ಶ್ರೀ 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 ಸಾವಿರದ ಎಂಟು ಶ್ರೀಶೈಲ ಜಗದ್ಗುರುಗಳು ಡಾಕ್ಟರ್ ಚನ್ನ ಸಿದ್ಧರಾಮ ಪಂಡಿತಾರಾಧ್ಯ ಶಿವಾಚಾರ ಭಗವತ್ಪಾದರು ಶ್ರೀಶೈಲಂ ಪೀಠದ ಪೂಜ್ಯರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಇನ್ನೊಬ್ಬ ಪೂಜ್ಯರು ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಶ್ರೀ ನೂರ ಎಂಟು ಷಠಸ್ಥಲ ಬ್ರಹ್ಮಿ ಶ್ರೀ ಗುರು ಶಾಂತಲಿಂಗ ದೇಶಿಕೇಂದ್ರ ಶಿವಾಚಾರ್ಯರು ಕಾಡಸಿದ್ದೇಶ್ವರ ಮಠ ಕೊಕಟ್ನೂರು ಮಾಂಜರಿ ತುಂಗಳ ಅವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಸಮ್ಮುಖವನ್ನು ವಹಿಸಿದಂಥ ಮಾತು ಶ್ರೀ ಅನುಷಯ್ಯ ದೇವಿಯವರು ಶ್ರೀ ಸಿದ್ಧಲಿಂಗ ಸಾಂಬವಿ ಆಶ್ರಮ ತುಂಗಳವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ರಾಜಯೋಗಿನಿ ಬಿ ಕೆ ವೈಷ್ಣವಿ ಪ್ರಜಾಪಿತ ಮಹಾಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ತುಂಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಇವತ್ತಿನ ಧ್ವಜಾರೋಹಣವನ್ನು ನಡೆಸಿಪಟ್ಟಂಥ ನಾಡೋಜ ಶ್ರೀ ಜಗದೀಶ್ ಹೊಂಟಿ ಅವರು ಜನಪ್ರಿಯ ಜಮಖಡ್ಡಿ ವಿಧಾನಸಭಾ ಶಾಸಕರು ನಮ್ಮ ಹಿರಿಯರು ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ಆತ್ಮೀಯರಾದಂಥ ಈ ಭಾಗದ ಮುಖಂಡರಾದಂಥ ಡಾಕ್ಟರ್ ಉಮೇಶ್ ಮಹಾಬಳ ಶೆಟ್ಟಿಯವರೇ ಬಸವರಾಜ್ ಸಿಂಧೂರವರ ಸುಪುತ್ರ ಅನಿಲ್ ಸಿಂಧೂರವರೇ ಜಿಲ್ಲಾ ಪಂಚಾಯಿತಿಯ ಹಿಂದಿನ ಉಪಾಧ್ಯಕ್ಷರು ನಮ್ಮ ಆತ್ಮೀಯ ಹಿರಿಯರಾದಂಥ ಶ್ರೀ ಸುಶೀಲ್ ಕುಮಾರ್ ಬೆಳಗಲಿ ಅವರೇ ವೇದಿಕೆಯ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಗ್ರಾಮದ ಸುತ್ತಮುತ್ತಲ ಗ್ರಾಮದ ಎಲ್ಲ ನನ್ನ ಪೂಜೆ ತಾಯಂದ್ರೆ ಅಣ್ಣ ತಮ್ಮಂದ್ರೆ ಯುವಕರೇ ಇವತ್ತಿನ ತುಂಗಳ ಗ್ರಾಮ ಭಾಳ ಒಂದು ದೊಡ್ಡ ಕೆಲಸ ಮಾಡಿದೆ ಅದು ಏನಂದ್ರೆ ಬಸವಣ್ಣವ್ರನ್ನ ಪಂಚಪೀಠದವ್ರನ್ನ ಕೂಡಿಸಿದಂಥ ಸಮಾಗಮ ಇವತ್ತು ತುಂಗಳದವ್ರು ಮಾಡಿದ್ರು ಇದು ಬಹಳ ಅವಶ್ಯ ಇರುವಂಥದ್ದು ಇವತ್ತು ಯಾಕಂದ್ರೆ ಇದೊಂದು ದೊಡ್ಡ ಬಿರುಕನ್ನು ಕೆಲವೊಂದು ಮಂದಿ ವ್ಯವಸ್ಥಿತವಾಗಿ ಸಮಾಜದಲ್ಲಿ ಬಸವೇಶ್ವರವ್ರನ್ನ ಬೇರೆ ಪಂಚಪೀಠಗಳು ಬೇರೆ ಅನ್ನುವಂತಹ ಬಿರುಕು ಮೂಡಿಸಿ ವೀರ ಸೇವಾ ಲಿಂಗಾಯತ ಸಮಾಜವನ್ನು ಒಂದು ವ್ಯವಸ್ಥಿತವಾಗಿ ಇವತ್ತು ಬಿರುಕು ತರುವಂಥ ಕೆಲಸ ಆಗಿತ್ತು ಇವತ್ತೇನಾದರೂ ಎರಡೂ ಪೀಠಗಳ ಬಸವಣ್ಣವರು ನಮ್ಮ ಧರ್ಮ ಸುಧಾ ಸರ್ಮ ಸುಧಾರಕರು ಪಂಚಪೀಠ ಏನದೇ ಮೂಲ ನಮ್ಮ ಪೀಠ ಇದು ಪಂಚಪೀಠ ಅಂದರೆ ಮೂಲ ನಾವೆಲ್ಲ ಪಂಚಪೀಠದ ಭಕ್ತರೇ ನಾನು ಕೇಂದ್ರ ಮಂತ್ರಿ ಇದ್ದಾಗ ನಮ್ಮ ಮೂಲ ಪೀಠ ಏನಪ್ಪ ಅಂದರೆ ಆಂಧ್ರ ಕೊಲೆನ ಪಾಕದಲ್ಲಿ ಶ್ರೀಮಂತ ರೇಣುಕಾಚಾರ್ಯರು ಈಶ್ವರನಿಂದ ಈಶ್ವರಿನಿಂದ ಉದ್ಭವದಂಥ ಒಂದು ದೇವಸ್ಥಾನಕ್ಕೆ ನಾ ಹೋಗಿದ್ದೆ ಅವಾಗ ಧರ್ಮಸಿಂಗರು ನಾವು ಕೂಡಿ ಕಲಬುರಗಿ ವೀರಸೈವ ಮಹಾಸಭಾದವರು ಅಲ್ಲೊಂದು ದೊಡ್ಡ ಕಾರ್ಯಕ್ರಮ ಅಂದ್ರೆ ಅದನ್ನು ಜೀರ್ಣೋದ್ಧಾರ ಮಾಡ್ಬೇಕಂತ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಅವಾಗ ನಮ್ಗೆ ಹೋದಾಗ ಗೊತ್ತಾಯಿತು ನಾವೆಲ್ಲ ಪಂಚಪೀಠದ ಮೂಲದಿಂದ ಬಂದವರೇ ಅವರು ವೀರಶೈವರೇನ್ರಿ ಲಿಂಗಾಯತರನ್ರಿ ಏನಾರ ಅನ್ಕೊರಿ ಒಟ್ಟು ಇಬ್ಬತ್ತಿ ಹಚ್ಕೋತೀವಿ ಲಿಂಗ ಪೂಜೆ ಮಾಡ್ಕೋತೀವಿ ಇದನ್ನ ಬಿಟ್ಟೇನು ಸೀರ್ ಸಾವಿರ್ ಬೇರೆ ಮಾಡೋದಿಲ್ಲ ಹಿಂಗಾತ್ರ ಬೇರೆ ಮಾಡೋದು ಹಿಂಗೆ ಹಿಡಿತೀವಿ ಇನ್ನು ಹಿಂಗೆ ಹಿಡಿತು ಹಿಂಗೆ ಮಾಡ್ಯಾರ ನಾವು ಬಡ್ದು ಒಡ್ದು ಓಡೋದು ಹೋಗಿ ಹಿಂಗೆ ಸತ್ಯಾನಸ ಆಗೀವಿ ಇನ್ನಾನು ಇಲ್ಲ ಅವರು ಇನ್ನಾನು ಹೆಂಗೆ ಜಗಳ ಹಚ್ಬೇಕು ಪಂಚಪೀಠದವ್ರು ಜಗಳ ಆಡ್ಕೊತಿದ್ರೆ ಅವ್ರು ನಡ್ಬಾರ್ದು ಬಂತಿದ್ವಿ ಟೀಮ್ ತಯಾರಾಗೈತಿ ರಾಜ್ಯದಾಗ ಕಟ್ಟರ್ ಹೆಂಗೆ ಒಂದು ಜನ ಐತಲ್ಲ ಹಂಗೆ ಇಲ್ಲೂ ಒಂದು ಕಟ್ಟರ್ ಒಂದು ಗುಂಪು ತಯಾರಾಗಿತ್ತು ಒಟ್ಟು ಪಂಚಪೀಠ ವೀರಸವೇ ಅಲ್ಲ ವೀರಸು ಬೇರೆ ಅವರು ಅವರು ಹೋಮ ಹವನ ಮಾಡ್ತಾರೆ ಅವರು ಸನಾತನ ಧರ್ಮದ ಭಾಗದವರು ನಾವು ಲಿಂಗಾಯತರು ಬೇರೆ ಇಲ್ಲಿ ಯಾರೂ ಬೇರೆ ಇಲ್ಲ ಎಲ್ಲರ ಮನೆಯಾಗ ಶಿವನೇ ಪೂಜೆ ಮಾಡ್ತೀವಿ ಎಲ್ಲರೂ ಒಳಗೆ ಹೋಗ್ತೀವಿ ಎಲ್ಲರ ಸ್ರೀಸಲ್ ಮಲ್ಲ ಭಕ್ತರೇ ಬರ್ತಾರೆ ಇದೀವಿ ಅದನ್ನ ಬಿಟ್ಟು ಏನು ಬೇರೆ ಇದ್ದೀವಿ ಅನ್ರಿ ಯಾರ ಮನೆಯಾಗೇನು ಮೊದಲ ಹೋಳಿಗೆ ತಿಂತೀವಿ ಅಲ್ಲಿಂದ ಅನ್ನನೇ ತಿಂತೀವಿ ಹಿಂಗಾಯ್ತು ಮನ್ಯಾಗ ಮೊದಲು ಅನ್ನ ತಿಂದು ಹಿಂದೆಗಡೆ ಹೋಳ್ಗೆ ತಿರ್ತಾರೀ ಆ ತುಪ್ಪ ಎಲ್ಲಿ ಹಾಕ್ತಾರ ಹೋಳಿಗೆ ಹಾಕ್ತಾರ ಏನು ಮೊಸರನ್ನಾಗೆ ಹಾಕಿ ತುಪ್ಪ ತಿರ್ತಾರೋ ಹಿಂಗೆ ಮಾಡಿ ನಮ್ಮನ್ನ ಏನು ಮಾಡ್ಯಾರಂದ್ರೆ ಸಮಾಜ ಹೊಡೆಯುವಂಥ ಕೆಲಸ ವ್ಯವಸ್ಥಿತವಾಗಿ ಪಯ್ ಪಂಚ ಬಿಟ್ಟದವ್ರು ಇದ್ದಲ್ಲಿ ಬರುದಿಲ್ಲ ಅನ್ನೋದು ಏ ಬಸವಣ್ಣವ್ರು ಅದನ್ನು ವಿಚಾರಗಳನ್ನು ಒಪ್ಪುದಿಲ್ಲ ಅನ್ನೋದು ಇದು ಯಾರ ಕಡೆಯಿಂದ ಕೂಡಿಸೋದಾಗಿದ್ದಿಲ್ಲ இவத்தேனா கூட அது துங்களை கிராமதவ் அத்த அபிமான கால் நோட் ஒரங்கு நோட நோடில் இது நோடப்பா இது பசவீஸ்வரர் பிரதிமைய அனாவரண மத்த அட்ட பல்யக்கு இவாடூ அட்வாலியா எட்டு தக்க ಕಟೇಂಗೆ ತೋ ಬಟೆಂಗೆ ಅಂದ್ರೆ ನಮ್ಗೆ ಮುಗಿಯುತ್ತ ಈ ದೇಶದಲ್ಲಿ ವಕಪ್ ಕಾನೂನು ಆಗ್ಬೇಕಂತ ಹೇಳದವ್ರು ಯಾರಾದ್ರೂ ಪಂಚಪೀಡಿ ಅಂದ್ರೆ ನಮ್ಮ ಶ್ರೀ ಸಲ್ದ ಸನ್ನಿಧಿ ಅವರು ಧರ್ಮ ಗುರುಗಳು ಧರ್ಮ ರಕ್ಷಣೆಗಾಗಿ ಮಾತಾಡಬೇಕು ಬರೀ ರಾಜಕೀಯ ಮಾತಾಡೋದು ಅವ ಮುಖ್ಯಮಂತ್ರಿ ಆಗಲಿ ಇವ ಉಪ ಮುಖ್ಯಮಂತ್ರಿ ಆಗಲಿ ನಮ್ಮ ಜಾತಿ ಆಡಳಿತ ಆಡಳಿತ ಯಾವ್ದಾದ್ರು ಕೊಡ್ರಿ ಸುಡುಗಾಡ ಕೊಡ್ರಿ ಇದನ್ನು ಮಾಡ್ತಾರೆ ಸ್ವಾಮಿಗಳು ಸನಾತನ ಧರ್ಮ ಭಾರತೀಯ ಸಂಸ್ಕೃತಿಗೆ ಏನೇ ಅಡ್ಡಿ ಆತಂಕ ಬಂದಾಗ ಗಟ್ಟಿಯಾಗಿ ಮಾತಾಡೋರೆ ಅವರು ನಮ್ಮ ಜಗದ್ಗುರುಗಳು ಯಾಕಂದ್ರೆ ಅವ್ರ ಕೆಲಸ ಏನದು ಕ್ಯಾಮಿನೇ ರಕ್ಷಣೆ ಮಾಡಲಿಲ್ಲ ಸನಾತನ ಧರ್ಮನೇ ರಕ್ಷಣೆ ಮಾಡಲಿಲ್ಲ ಅಂದ್ರೆ ನೀವು ಎಟ್ಟು ಮೂರ್ತಿ ಕುಡಿಸಿದ್ರೆ ನೀವು ಎಷ್ಟು ಪಾದ ಪೂಜೆ ಮಾಡಿದ್ರೂ ಎಲ್ಲ ನೀರಾಗ நான் பழ கஷ்ட தர்ம ஐத்து நீ மனையேனா பூஜை மாஞ்சபீட்டர் ஃபாலோ மாறி நீ பசவணே ஃபாலோ மாந்திர் வசி நீட்ட பண்ணிக்கு ஒரு விட்ரி பி மக பண்ண வரவத்தே நான் வந்த ரெஸ ரெஜிஸ்ட்ரேஷன் ஏனா பரலாரண்ணா நம்ம பயலாத விட்ரி பசவணும் ದಯವೇ ಧರ್ಮದ ಮೂಲ ಇವತ್ತು ಹೋಗ್ರೆ ಕಡೆ ಅಡ್ಡ ಪಲ್ಕ ನಿಮ್ದು ಮಾಡ್ರಿ ಜಗ ಇರ್ತಿರಿ ಆಕೆ ಟೀಕಾಕ್ ಮಾಡ್ತಿರ ಒಬ್ರಿಗೊಬ್ರು ಅವ್ರ ಹಿಂಗ ಇವ್ರ ಹಂಗ ಹೇಳಿ ಮಾಡಿ ಈ ವೀರ್ ಆಯ್ತು ಒಂದಾಗದೇ ಇದ್ರೆ ನಾವೆಲ್ಲ ಸನಾತನ ಧರ್ಮದ ಎಲ್ಲಾ ಸಮುದಾಯಗಳು ಒಂದಾಗದಿದ್ರೆ ಭಾರತ ಭಾರತ ಉಳಿಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ದೇಶ ಉಳಿಬೇಕಾಗಿತ್ತು ಅಂದ್ರೆ ಸನಾತನ ಧರ್ಮ ಉಳಿಬೇಕು ನಮ್ಮ ಸಂವಿಧಾನ ಉಳಿಬೇಕಾಗಿದ್ರೆ ಸನಾತನ ಧರ್ಮ ಜೀವಂತಿದ್ರೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರ್ತದ ಇಲ್ಲಿಕಂದ್ರೆ ಬಂಗ್ಲಾದಾಗ ನೋಡ್ಲೈತಿರ್ತ ಏನು ನಮ್ಮ ಹಿಂದೂಗಳ ಪರಿಸ್ಥಿತಿ ಹೆಂಗ ನಮ್ಮ ಹೆಣ್ಮತ್ ಅತ್ಯಾಚಾರ ಮಾಡಕತ್ತಾರ ಹೆಂಗ ನಮ್ಮ ದೇವಸ್ಥಾನ ಕೆಡುವ ಹಾಕಾರ ಕೇರಳದಾಗ ಏನದ ಗುಡಿಯೊಳಗೆ ಗಂಟಿ ಭಾಷೆತಾರ ಕಾಶ್ಮೀರ್ನಾಗ ಏನದ ಇದನ್ನೆಲ್ಲ ವಿಚಾರ ಮಾಡೋಣ जाति जाति जल्शन बरना ना पंचम नाम शाली गाणीगार इत नम जाम जातिर हिंदून मूव नल्वत् पर्सेंट इच्चना जनसंख्या आयता यमशल आगोद गागार सूम् ना होंगे सावर मुं बुड़क ये मल्या चाल ಯಾ ಬೇಕಾದ್ರೆ ಮುಖ್ಯಮಂತ್ರಿ ಇದ್ದವಿರಲಕ್ಕ ಅವ್ರು ಒಂದು ಆದ್ರಂದ್ರೆ ನೀವು ಏನೂ ಕಿಸಲಾಕಾಗ ನಿಮ್ಮ ಧರ್ಮನ ಉಳಿದಿಲ್ಲ ನಿಮ್ಮ ಕ್ಯಾಮಿನ ಉಳಿದಿಲ್ಲ ನಿಮ್ಮ ಭಗವತ್ ಜಂಡಾನೇ ಉಳಿದಿಲ್ಲ ಅದಕ್ಕೆ ಒಂದಾಗಬೇಕಾಗಿದೆ ಬಸವಣ್ಣವ್ರು ಎಲ್ಲರೂ ಹಿಂದೂ ಧರ್ಮಕ್ಕೆ ಬೈದಾರೆ ಅಲ್ಲಿ ಮೂಢನಂಬಿಕೆ ಅನ್ನೋಂಥದ್ರ ಬಗ್ಗೆ ಮಾತಾಡಾರ ನಮ್ಮಲ್ಲಿ ಕೆಲವು ಮೂಢನಂಬಿಕೆಗಳು ಹೋಗಬೇಕು ಜಾತಿ ಜಾತಿಗಳ ನಾವು ಇರೋ ಕಂದಕಗಳು ಹೋಗ್ಬೇಕತ್ತೆ ಬಸವಣ್ಣವ್ರು ಅದನ್ನ ಬಿಟ್ಟು ಏನಾರು ಹಿಂದೂ ಧರ್ಮಕ್ಕೆ ಬೈದಾರೆ ಅಂತ ಎಲ್ಲರು ಬೈದರು ಅಂಬೇಡ್ಕರ್ ಅವರು ಬೈದಲ್ಲ ಬಸವಣ್ಣವರು ಬೈದಲ್ಲ ಪಂಚಬೀಟೆಗೆ ಬೈಯೋದು ಅಂದ್ರೆ ಒಂದು ಪ್ಯಾಶನ್ ಆಗೈತಿ ನಮ್ಮ ನಮ್ಮ ಭಾಗದಾಗ ನೀವು ಇವತ್ತಿ ಹಿಂಗೆ ಹಿಂಗೆ ಹಚ್ಕೋತಿರ ಇಲ್ಲೆಲ್ಲರೂ ಇನ್ನು ಹಿಂಗೆ ಹಚ್ಕೋತಿರ ಇವತ್ತಿ ಈಗಲೂ ಕೊಳಿಗೆ ಹಚ್ಕೋತಿರ ಬೆನ್ನಿಗೆ ಬನ್ನಿಗಚ್ಕೋತಿ ಬಿಡು ಅಲ್ಲಿ ಪೂಜೆ ಮಾಡಕ್ಕೆ ಇದನ್ನೆಲ್ಲ ತಿಳ್ಕೊಂಡು ನೀವು ಏನಾರ ಆಚರಣೆ ಮಾಡಿ ಧರ್ಮ ದೇಶ ಉಳಿದ್ರೆ ಮಾತ್ರ ನಮ್ಗೆ ಭವಿಷ್ಯ ಐತೆ ನಾವೆಲ್ಲ ಎಟ್ಟು ಗಟ್ಟಿದೀವಿ ನನ್ಗೆ ಕೆಡಬೇಕು ಎಲ್ಲೆಲ್ಲಿಲ್ಲರು ಎಟ್ಟೆಟ್ ರೊಕ್ಕ ಬಂದ್ವು ಬಿಜಾಪುರಕ್ಕೆ ಕೆಡ ಹೊಟ್ಟು ಎತ್ನಾಳ್ ಮುಗಿಸಿದ್ರೆ ಮುನ್ನ ಎಲ್ಲರೂ ಮುಖ್ಯಮಂತ್ರಿ ಕ್ಯಾಂಡಿಟ್ ಆಗಿದ್ದೇನೆ ಅನ್ನೋದು ಸರ್ ನೀ ಎರಡು ಕೊಟ್ಟು ಕಳ್ಸಿ ಕಳ್ಸ ಕಳ್ಸ್ರಿ ಮಕ್ಕಳೇ ಅಂತ ನಾವು ಒಂದು ವರ್ಷದಿಂದ ಬಿಜಾಪುರ ಮಂದಿಗೆ ಹೇಳಿದ್ದೆ ರೊಕ್ಕ ಭಾಳ ಬರ್ತದ ಚಲೋ ಚಲೋ ಬಂಗಾರ ಸೀರೆ ತೋರಿ డాబాదా చోలో ఊట మాట్లాడు చైన వడీ రీ ఓటింగ్ దివసా ఉంటాక నమ్మంది హెంబా హోట్రీ పరంపరీత కల్సరప్ప ఎల్ తరు హణమొట్టారు అం తగ్బేక్ అగండ్రు గణస్ ఎల్ హక్కు ఓద్రు

ನಾ ಅವ್ರು ಓಟೇ ಬ್ಯಾಡ ಅಂತ ಹೇಳಿಬಿಟ್ಟೆ ನಿಮ್ಗೆ ಓಟ್ ಬ್ಯಾಡ ಮಕ್ಕಳೇ ನೀವು ಬರೆಯಬಾರ ನಮ್ಗೆ ಬಂದಿಲ್ಲ ನಿಮ್ಮ ಅತ್ತಿ ನೋಡಿದ್ರೆ ಪಾಪ ನಮ್ಮಂದಿ ಹೊರಗಡೆದಿರ್ಬೇಕು ಅವ್ರು ಬಂದು ಒಳಗೆ ಭಯ ಫುಲ್ಲು ತುಮಾರ ಕೆರೆ ಆಯ್ತು ಒಂದು ಓಟ್ ಬಿಳಿದಿಲ್ಲ ನಮ್ಮ ತಪ್ಪಿಸೈದು ಬಿಳುದಿಲ್ಲ ಅವ್ರ ಭೂತ್ನಾಗ ಹೋದಾಗ ನೋಡಿದ್ರೆ ಹಣ್ಣು ಮೂರು ನಾಲ್ಕು ಬೀಳ್ತಿದ್ದು ಅಲ್ಲೆಲ್ಲೋ ಒಂದು ಬ್ರಾಹ್ಮಣರ ಮನೆ ಒಂದು ಅಲ್ಲ ಲಿಂಗಾಯತ ಮನೆ ಅವ್ರು ಮೂರು ನಾಲ್ಕು ಓಟ ಒಂದು ನೆನಪಿದ್ದು ಈ ಹಮ್ಮ ಡಾಲೆ ಐತೆ ಉಪಾಧ್ಯ ಅದಕ್ಕೆ ಹೇಳ್ತೀನಿ ನೀವು ಅಕ್ಕಟ್ಟಾಗದಿದ್ರೆ ವಕಪ್ ಬಗ್ಗೆ ಇವತ್ತು ಗುರುಗಳು ಮಾತಾಡಿದ್ರು ಏನೈತ್ರಿ ಇವತ್ತು ಒಕ್ಕದ್ದು ನೋಡಿಬಿಟ್ರೆ ನೀವು ಅವ್ರ ಕಣ್ಣಿಗೆ ಅನ್ನಿಸ್ತಾ ತಿಳ್ಕೋರಿ ಇದು ಬಾ ಇದು ಇಡೀ ತುಂಗಲ್ಲ ವಕಪ್ಪ ಅಂದ್ರೆ ಕ್ಲಾಸ್ ವಕಪಪ್ಪೇ ಇಡೀ ದೇಶನಾಗಿ ನೀವು ವಿಚಾರ ಮಾಡಿರಿ ನಮ್ಮ ಹಿಂದೂಸ್ತಾನದ ಮಿಲ್ಟ್ರಿ ಏನದಲ್ಲ ಹದಿನೆಂಟು ಲಕ್ಷ ಎಕರೆ ಐತಿ ನಮ್ಮ ರೈಲ್ವೆ ಕಾಯಾಗಿ ಹದಿನೈದು ಲಕ್ಷ ಎಕರೆ ಐತಿ ಮೂರನೇ ದೊಡ್ಡ ಕ್ಯಾನ್ಸರ್ ಯಾವುದು ಈಗ ಭಾರತಕ್ಕೆ ಅಂದ್ರೆ ಒಕ್ಕಪ ಹನ್ನೆರಡು ಲಕ್ಷ ಎಕರೆ ಐತಿ ಎಷ್ಟು ಹಳ್ಳಿಗಳು ಹೋಗಾವ ರೈತರಿಗೆ ಮಠ ಮಂದಿರ ಹೋಗಾವ ನಮ್ಮಲ್ಲಿ ಚಾಲುಕ್ಯರು ಕಟ್ಟದಂತ ಸೋಮೇಶ್ವರ ದೇವಸ್ಥಾನ ಪಡ್ಗಾನೂರು ಅದ್ರ ಹಿಡಿದು ಅರವತ್ತೈದು ಎಕರೆ ಪೂರ್ತಿ ವಾಕಪ್ ಚಾಲೂಕರಿದ್ದಾಗ ಇವ್ರು ಯಾರು ಇದ್ರ ಇವರು ಈ ಧರ್ಮನೇ ಇರಲಿಲ್ಲ ಭಾರತದಾಗ ಇವತ್ತದ ಒಕ್ಕಪ್ಪ ಆಗೈತಿ ಅಂದ್ರೆ ಯಾರು ನಮಗೂ ಹೇಳ್ತಾರ ಮನೆ ಒಬ್ರು ಗುರುಗಳು ಹೇಳಿದ್ರು ಚಾಲುಕ್ಯರು ಇಲ್ಲರು ಹೇಳಿದ್ರ ನಮ್ಮ ಹಾಂ ಚಾಲುಕ್ಯರಿಂದ ನಾವು ಪಂಚಮ್ ಸಲಹಾರ ಅದಾವೆ ನಾವೆಲ್ಲ ಮೊದಲು ಮೂಲ ಚಾಲುಕ್ಯರ ತಳ್ತಾರೆ ಬಸವಣ್ಣ ಕಾಲಕ್ಕೆ ಹಿಂಗೆ ಬದಲಾವಣೆ ಆಯಿತು ತೇಳ್ತಾರೆ ಕೆಲವೊಂದು ಪಂಚಪೀಠದ್ದಿಂದು ಬಂದವರು ಪಂಚ ಏನೇನೋ ಹತ್ತಾರೆ ಯಾರ್ಯಾರಿಗೆ ಹ್ಯಾಂಗೆ ಬರ್ತದೆ ಹಂಗೆ ಬಡಿತಾರೆ ಅವ್ರು ನಾವು ಹೂ ಅನ್ನೋದು ಅವ್ರದ್ದು ಹೂ ಅನ್ನೋದು ಇವ್ರದ್ದು ಹೂವ ಅದಕ್ಕೆ ಬಂಧುಗಳೇ ಧರ್ಮ ಸಭೆ ಅಂದ್ರೆ ಧರ್ಮನೇ ಮಾತಾಡಬೇಕು ಧರ್ಮ ರಕ್ಷಣೆ ಮಾಡೋವಂಥದ್ದನ್ನು ಇವತ್ತು ಭಾಳ ನಮ್ಗೆ ಅದರಲ್ಲಿ ಪೂಜ್ಯ ಶ್ರೀಶೈಲ ಪೀಠದವರು ಜನ್ಮ ಕೊಟ್ಟಂತ ಗ್ರಾಮ ಅಂತೇಳಿ ಹೇಳೋದು ಯಾವುದು ತುಂಗಳ ಇಲ್ಲಿ ಬಸವಣ್ಣ ಬಂದಾನಂದ್ರೆ ಎರಡು ಬಂದಾಗ್ಯಾರ ಮ್ಯಾಗ ನೀವು ಯಾರು ಏನು ಮಾಡಬಾರ್ದಿನ್ನ ವೀರಶೈವ ಬ್ಯಾರೆ ಅಖಿಲ ಭಾರತ ವೀರಶೈವ ಮಹಾಸಭೆ ಅಂತ ಅದೊಂದು ಬ್ಯಾರೇ ಅತ್ತ ವಿಶ್ವ ಲಿಂಗಾಯತ ಸಭೆ ಅತ್ತ ಅದೊಂದಿಗೆ ಹೊಡ್ದು ಸುಮ್ಮನೆ ಜಗಳಾಡ್ಕೋತ ಕೂತ್ ಕೂತು ಏನಾಗ್ಲಾಕತಿ ನಮ್ಮ ಸಮುದಾಯಗಳಿಗೆ ಸಿಗುವಂಥ ಸೌಲಭ್ಯಗಳು ಇವತ್ತು ಸಮಾಜದಲ್ಲಿ ಸಿಗ್ತಾ ಇಲ್ಲ ನಾವೆಲ್ಲ ಹೋರಾಟ ಇದ್ದೀವಿ ಯಾವುದೇ ಧರ್ಮದ ವಿರುದ್ಧ ಯಾವುದೇ ಜಾತಿ ವಿರುದ್ಧ ಅಲ್ಲ ಸಮಾಜದಲ್ಲಿರುವಂಥ ಬಡವರಿಗೆ ನ್ಯಾಯ ಸಿಗಬೇಕು ಮನೆ ವಿಧಾನಸಭೆಯಲ್ಲಿ ಜಮೀರ್ ಅಹಮದ್ ಖಾನ್ಗೆ ನಿಜಗಳಾಯಿತು ಯಾವುದಕ್ಕಾಯಿತು ಅಲ್ಪಸಂಖ್ಯಾತ ಒಂದು ಬೋರ್ಡ್ ಐತಿ ನಿಗಮ ಅಲ್ಲಿ ಏನು ಮಾಡಿದೆ ಜಮೀರ್ ಅಹಮದ್ ಕಾನು ಅಲ್ಪಸಂಖ್ಯಾಕರಂದು ಬರೀ ಮುಸ್ಲಿಮ್ರ ಅಲ್ಲ ಜೈನರು ಅಲ್ಪಸಂಖ್ಯಾತರುಗಳು ಬರ್ತಾರೆ ಬೌದ್ಧರು ಅಲ್ಪಸಂಖ್ಯಾತರು ಬರ್ತಾರೆ ಪಾರ್ಸಿಗಳು ಬರ್ತಾರೆ ಸಿಖ್ರು ಬರ್ತಾರೆ ಕ್ರಿಶ್ಚಿಯನ್ ಬರ್ತಾರೆ ಅವ ಜಮೀನ ಮಾಡಿ ಏನು ಮಾಡಿದ್ದ ನೂರು ರೂಪಾಯಿ ನೂರು ಕೋಟಿ ರೂಪಾಯಿ ಮತ್ತು ಅನುದಾನ ಐತಂದ್ರೆ ಎಂಬತ್ತು ಕೋಟಿ ಮುಸ್ಲಿಮ್ರಿಗೆ ಹತ್ತು ಕೋಟಿ ಕ್ರಿಶ್ಚಿಯನ್ರಿಗೆ ಹತ್ತು ಕೋಟಿ ಒಳಗೆ ಜೈನರು ಪಾರ್ಸಿಗಳು ಬೌದ್ಧರು ಮತ್ತು ಇವ್ರೇನಾದ್ರೂ ಜೈನರು ಪಾರ್ಸಿಗಳು ನಾ ಕೇಳಿದೆ ನೀನು ನೂರು ಕೋಟಿ ಒಳಗೆ ಯಾರ ಮೊದಲು ಜೈನ್ರ ಮೊದಲು ಬಂದ್ರೆ ಅವ್ನು ಕೊಡಬೇಕು ನೀವರೆ ಎಂಬತ್ತು ಪರ್ಸೆಂಟದ ಇದ್ರಾಗ ಹೆಂಗೆ ಮಾಡಿದೆ ಅಂತೇಳಿ ಜಗಳ ಆಯ್ತು ನನಗೆ ವಿಧಾನಸೌಧ ಮರದಿವ್ಸಿಲ್ಲ ಹತ್ನಾಲ್ ಸಾವಿರೇ ನೀವು ಬರ್ರಿ ನಾನು ಚೆನ್ನಕ್ಕೆ ನಾನು ಅಧಿಕಾರಿಗಳ್ ಕರೋದು ಜಾತಿ ಮಾಡ್ಲಕ್ಕೆ ಹೋಗಬಾರ್ದು ಯಾರೇ ಅಲ್ಪಸಂಖ್ಯಾತರು ಬಂದ್ರು ಅವ್ರ ಅರ್ಜಿ ಪರಿಗಣಿಸಿ ಕೊಡಬೇಕು ಈ ಪರ್ಸೆಂಟೇಜ್ ಮ್ಯಾಗ ಹಾಕ್ಬಾರ್ದು ಅಂತ ಆದೇಶ ಮಾಡಿಸಿದೆ ಅವ್ರು ರೂಮಿಗೆ ಹೋಗಿದ್ದ ಕರೆ ಅದನ್ನು ಸ್ವಲ್ಪ ಕೆಲವು ಮಂದಿ ಹೊಡ್ಕೊಂಡ್ರೆ ಸಂಕ ಎತ್ನಾಳ್ ಜಮೀರ್ ಅಹಮದ್ ಖಾನ್ ಚಹಾ ಕುಡಿದತ್ತು ಚಹ ಯಾರ್ದು ಕುಡಿದೆ ಕರ್ನಾಟಕ ಸರ್ಕಾರದ್ದು ಏನು ಅವ್ನ ಮನೆಗೆ ಹೋಗಿಲ್ಲ ಧರ್ಮಕ್ಕೆ ಬಂದಾಗ ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ದಲ್ ಖಾನ್ ಬಲ್ಲಿ ಹೋದ್ರು ಎದಕ್ಕೆ ಹೋದ್ರು ಚಾ ಕೊಡ್ಲಿಕ್ಕೆ ಹೋಗಿದ್ರು ಅವ್ರು ಹೇಳಿ ಕರೆಸಿದ್ದ ಭಾಳ ಪ್ರೀತಿಯಿಂದ ಭಾಳ ಅಪ್ಸತ್ತ ಶಿವಾಜಿ ಮಹಾರಾಜರಿಗೆ ಗುರ್ತಿತ್ತು ನೀವು ಇದಕ್ಕೆ ಕರೆಸಿ ಹೇಳಿ ಏನು ಇಟ್ಕೊಂಡು ಹೋಗ್ಬೇಕಾಗಿತ್ತು ಇಟ್ಕೊಂಡು ಹೋದ್ರು ಹೊಡಕ್ಕೆ ತಗದ್ರು ಅದನ್ನು ನಮ್ಮ ಬಿಜಾಪುರ ಒಂದು ಸಾಟಕ ಐತಿ ಅವನಿಗೆ ಅರವತ್ತು ಮಂದಿ ಹೆಂಡರು ಅವ ಶಿವಾಜಿ ಮಹಾರಾಜನ ಭೇಟಿ ಆಗ್ಲಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ಗುರುತಿತ್ತು ಗ್ಯಾರಂಟಿ ಇತ್ತು ನಾವು ಹಳ್ಳಿ ಬರೋದಿಲ್ಲ ಅಂತೇಳಿ ಒಂದು ದೊಡ್ಡ ಬಾಣಿ ಐತಿ ಎಲ್ಲ ಅದ್ರಾಗ ಒದಿತ್ತು ಎಲ್ಲ ಅರವತ್ತು ಆದರೆ ಒಂದು ಹೆಣ್ಮ ಓಡೋಗಿ ಉಟ್ಕಿ ಮುಂದೆ ಎಲ್ಲೋ ಸಿಕ್ಕಳು ಅಲ್ಲಿ ಹೋಗಿ ಬಡದ್ರ ಅದನ್ನು ಅದು ಅಲ್ಲೇ ಗುರಿ ಆಗೈತಿ ಇವು ಸಾಟ್ ಖಬರ್ ಅಂದ್ರ ಅರವತ್ತು ಮಂದಿ ಸತ್ತಿದ್ದು ಒಂದು ಕ ಐತಿ ಬಿಜಾಪುರ ಇವ್ರು ಕಟ್ಟಿದ ಕಬರುಗಳೇ ಮತ್ತೊಂದು ಏನು ಕಟ್ಟಿಲ್ಲ ಹಂಗ ಸಂದರ್ಭ ಬಂದಾಗ ಧರ್ಮದ ವಿಚಾರ ಬಂದಾಗ ಹಿಂದುತ್ವ ವಿಚಾರ ಬಂದಾಗ ನಾವೆಲ್ಲ ಗಟ್ಟಿಯಾಗಿ ನಿಲ್ಲದೆ ಇದ್ರೆ ಧರ್ಮ ಉಳಿದಿಲ್ಲ ನಾವು ಮಾಡಿದಂಥ ಇವತ್ತೆಲ್ಲ ಇಷ್ಟು ದೇವಸ್ಥಾನಗಳು ಗುಡಿ ಗೊಂಡಾಗಗಳು ಎಷ್ಟು ಕೋಟಿಗಟ್ಟಲೆ ರೊಕ್ಕ ಹಾಕಿ ಒಳಗೆ ಇವತ್ತು ಗುಡಿ ಕಟ್ಲಕತ್ತೀರಿ ಇದು ಉಳಿಬೇಕಲ್ಲ ಈಗ ನೋಡ್ರಿ ಒಂದೊಂದು ಊರಿಗೆ ಊರೇ ಅದು ಯಾವುದೋ ಮನೆ ಉತ್ತರ ಪ್ರದೇಶನಾಗ ಸಂಬಾಲತ್ತ ಅಲ್ಲಿ ಮುಂದೆ ವಿಷ್ಣು ಭಗವಾನ್ ವಿಷ್ಣು ಕಲಿಕೆ ಅವತಾರ ತಗೊಂಡು ಹುಡ್ತಾನಂದ ಕ ಇದು ಕಲಿಯುಗ ಹೋಗ್ತದ ಮತ್ತೊಂದು ಯುಗ ಪ್ರಾರಂಭ ಆಗ್ತದಂತೆ ಅಲ್ಲ ಅಲ್ಲಿ ಎಲ್ಲ ಹುಡುಕ್ಯಾಡದಲ್ಲಿ ಈಶ್ವರ ಲಿಂಗ ಹಿಂಗೆ ಸಿಗ್ಲಾಗತ್ತೋ ಹಣಮಂದಿಯವರು ಸಿಗ್ಲಾಗತ್ತಾನೆ ನಮ್ಮ ಸಂಸ್ಕೃತಿ ಬಂದಿತ್ತು ಹ್ಯಾಂಗ ಅದು ಹೇಗೈತಲ್ಲ ಅದು ಇನ್ನು ಮುಂದೆ ಆಗಬಾರ್ದು ನಾವು ಮಾಡಿದಂಥ ದೇವಸ್ಥಾನಗಳು ಇನ್ನೆಂದು ಧ್ವಂಸ ಅಂದ್ರೆ ನಾವೆಲ್ಲ ಹಿಂದೂಗಳು ಒಂದಾಗಿರ್ಬೇಕು ನಮ್ಮ ಧರ್ಮ ಉಳಿಸ್ಕೋಬೇಕು ಪೂಜ್ಯರು ಇಂಥವ್ರು ಬೇಕಾಗಿತ್ತು ನಮ್ಮ ಸಮಾಜಕ್ಕೆ ಧರ್ಮಕ್ಕೆ ಬ ಏನೋ ದೇಶಕ್ಕೆ ಬಂದಾಗ ಮಾತಾಡೋರು ಬೇಕಲ್ಲ ಬರೀ ಹೋಗಿ ಮುಖ್ಯಮಂತ್ರಿ ಯಾವಾಗ್ತಾನೊಂದು ಕಡೆ ಸನ್ಮಾನ ಮಾಡೋದು ಇಟ್ಟು ಅನುದಾನ ಕೊಡೋದು ಮೆಡಿಕಲ್ ಕಾಲೇಜ್ ಕೊಡೋದು ಅವ್ರು ಪಂಚ ಬಿಟ್ಟದ ಯಾವ ಮೆಡಿಕಲ್ ಕಾಲೇಜ್ ಕಟ್ಟಿಲ್ಲ ಏನಿಲ್ಲ ಧರ್ಮ ಕೆಲಸ ಬಿಟ್ಟರೆ ಯಾವೂ ಮಾಡೋದೇ ಇಲ್ಲ ಅವರು ಬರ್ತಿದ ಅವ್ರು ಎಂದೂ ಯಾವ ಮಂತ್ರಿ ಬಳಿ ಹೋಗಿ ಎಂದೂ ವಿಧಾನಸೌಧಕ್ಕೆಂದು ಅವ್ರು ಕಾಲೂ ಇಡೋದಿಲ್ಲ ಏನು ಯಾರು ಬೇಕಾಗಿದ್ದಾರೋ ಅವರು ಅವ್ರು ಎಲ್ಲಿರ್ತಾರೆ ಇಲ್ಲಿ ಬರ್ತಾರ ಆಶೀರ್ವಾದ ತೋಗ್ತಾರ ಹೋಗ್ತಾರೆ ಕೆಲವೊಂದು ಗಿರಿಕಿಗಳು ಬರೀ ವಿಧಾನಸೌಧದಾಗ ಗೇಟಾಡ್ತಾವ ಹಿಂಗೆ ಮಾಡ್ಕೊಂಡು ಯಾರಿಗೆ ಮಾಡ್ತಾರೋ ಗೊತ್ತಿಲ್ಲ ಅವ್ರದ್ದು ಯಾರು ತಗೋತಾರೋ ಗೊತ್ತಿಲ್ಲ ನಾನು ಆಟಾಡ್ತಿರ್ತೇವ ಇವಾಗ ಏನಪ್ಪ ನಮ್ ಕಿತ್ತಿಗ್ರಿ ಹೆಚ್ಚಾಗಿ ಆಟಾಡ್ತಾರೆ ನೋ ನಾವು ಹೆಮ್ಮೆಲೆ ಒಳ್ಳೆ ಬಾಧು ಎದಕ್ಕೆ ಬಂದಿರಿ ಸ್ವಲ್ಪ ಸಿದ್ದರಾಮಯ್ಯ ಮೊನ್ನೆ ಒಬ್ಬ ಸ್ವಾಮಿ ನಮ್ಮ ಪಂಚ ಬಿಟ್ಟದ ಬಾಯಿ ಬೈ ಹೋಗಿ ಅಂತ ಸ್ವಾಮಿ ಹಬ್ಬ ಗುಲ್ಬುರ್ಗಾದಾಗ ರಾತ್ರಿ ನಾನು ಬೆಂಗ್ಳೂರ್ಗೆ ಹೋಗೋದು ವಿಮಾನಕ್ಕೆ ಅಲ್ಲಿ ವಾಕಿಂಗ್ ಮಾಡೋಕ್ಕಿದ ಸ್ವಾಮಿಗಳು ಸ್ವಾಮಿಗಳು ಏನಕ್ಕೆ ವಾಕಿಂಗ್ ಮಾಡ್ಲಕ್ಕತ್ತಾರ ಏನು ದಂಗಳಿಗೆ ಗಂಗಳೂ ಹೊಳ್ತಾರೆ ನಾ ತೊಗೊಂಡೆ ನಮ್ಮ ಖರ್ಗೆವ್ರು ಬಂದರು ಅವ್ರ ಒಡೆ ಬಂಗ್ ಓಡಿ ಬಂದರು ಯಾಕೆ ರೀ ಅಪ್ಪರು ಇಲ್ಲಾಕೆ ಬಂದ್ರೆ ಸ್ವಲ್ಪ ಖರಿಗವ್ರ್ ಬೆಟ್ಟಾಗ್ಲಾಕ ಬಂದಿತ್ತು ಅಲ್ರಿ ಮಠದಾಗ ಗೊತ್ತಿ ಖರ್ಗನ ಕರ್ಸೋದು ಬರ್ತಾರಲ್ಲ ನೀವು ಯಾಕೆ ಇಲ್ಲಿ ಬಂದಿರೋದು ಕೇಳೋಣ ಅವ್ರ ಕಡೆಯಿಂದ ಬಂದು ಬಿಟ್ಟದ್ರೆ ಬಯಸೋದಪ್ಪ ಅದೊಂದು ಉದ್ಯ ಗುಲ್ಬರ್ಗ ಜಿಲ್ಲೆದಾಗ ಒಂದು ಗಿರೇಕಿ ಆಯ್ತು ಅಡ್ಡ ಪಡ್ಡ ಮಾತಾಡ್ಕೊತಿರ್ತದೆ ನಾವು ಹೇಳಿದೆ ನಿಮಗೂ ಎಲ್ಲ ಮಾತಾಡೋದಲ್ಲ ನೀವೇನು ನಿಮ್ಮ ಧರ್ಮ ಪ್ರಚಾರ ನೀವು ಮಾಡಿರಿ ಏನು ಹಚ್ಚಿ ಬಳ್ಳೇತ ಎಲ್ಲ ಮಾತಾಡೋದು ಅವ್ರು ಏನೋ ಅವ್ರು ಆಚರಣೆ ಮಾಡೋ ಜೇವ್ರಿಗೆ ಕಾರ್ಯಕ್ರಮ ಅದಕ್ಕೆ ಬೈ ನಾಂದೆ ಅವ್ರು ಯಾರು ಭಕ್ತಿರೋದಾರೋ ಅವ್ರು ಏನೋ ಅವ್ರು ಅವ್ರಿಗೆ ಏನು ಅನ್ನಿಸ್ತದೋ ಅದು ಮಾಡ್ತಾರೆ ನೀವು ಆಟ ಪಲ್ಯ ಹಾಕೊಂಡ್ರೆ ನೀವು ಊದಿ ಪಲ್ಯಕ್ಕೆ ಹಾಕುತ್ತೆ ಹೇಳ್ರಿ ಏನಾರ ಬೈ ಬೇಕಾಗಿತ್ತು ಅಂದರೆ ಬಿಟ್ಟು ಮತ್ತೊಬ್ಬರನ್ನ ಟೀಕೆ ಮಾಡುವಂಥದ್ದು ಬಿಟ್ಟು ಸಮಾಜವನ್ನು ಒಕ್ಕಟ್ಟು ಮಾಡೋದು ಭಾಳ ಅವಶ್ಯ ಇದೆ ಅದಕ್ಕೆ ನಾ ಯಾವಾಗಲೂ ನಾ ಕೇಂದ್ರ ಮಂತ್ರಿ ಇದ್ದಾಗ ಪೂಜಾರಿ ಇಲ್ಲಿ ನಮ್ಮ ಜಮಖಂಡಿವಲ್ಲಿ ಇಬ್ಬರಿಗೆ ಕಾರ್ಯಕ್ರಮಕ್ಕೆ ರಾತ್ರಿ ಹೋಗಿದ್ದೆ ನಾನು ಅವ ಕೇಂದ್ರ ಮಂತ್ರಿ ಇದ್ದೆ ಮುಂದವರು ಇವತ್ತು ಶ್ರೀಶೈಲದ ಪೀಠವನ್ನು ಇವತ್ತು ವಹಿಸಿಕೊಂಡು ನಮ್ಮ ಸನಾತನ ಧರ್ಮ ವೀರಶೈವ್ ಲಿಂಗಾಯತರ ಒಂದು ಧ್ವನಿಯಾಗಿ ಇವತ್ತು ಏನಾದರೂ ಪಂಚಪೀಠದಲ್ಲಿ ಮಾಡ್ತಿದ್ರೆ ಅದು ಶ್ರೀಶೈಲದ ಸನ್ನಿಧಿಯವರು ನಮಗೆ ಇಂಥ ಗುರುಗಳು ಬೇಕಾಗ್ಯಾರ ಇಂಥ ಗುರುಗಳಿದ್ದಾಗನೆ ಸರಿ ಯಾವುದೇ ರಾಜಕಾರಣ ಹೆಂಗದಂದರೆ ಗುರುಗಳು ಗಟ್ಟಿತ್ತು ತುರ್ಕೋರಿ ಕೇಳ್ತಾರೆ ನಮ್ಮ ಸ್ವಾಮಿಗಳು ಏನಾರು ಒಂದು ಕಾರ್ಯಕ್ರಮ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರೆ ಯಾರ ರಾಜಕಾರಣಿಗಳು ಯಾರಿಗೂ ಕಿಮ್ಮತ್ ಕೊಡೋದು ಏಯ್ ಹೋಗೋ ಸ್ವಾಮಿ ನನ್ನ ಮುಂದೆ ಒಬ್ಬ ಮುಖ್ಯಮಂತ್ರಿ ನಮ್ಮ ಪಾರ್ಟೇನು ಮುಖ್ಯಮಂತ್ರಿ ಅವನ ಸಮಯ ಏನೋ ಮಾತ್ರ ಏಯ್ ಹೋಗೋ ಸಮಯ ಹೋಗಿ ನಿಂದೆಲ್ಲ ಬರ್ತಾಯ್ತು ಅಂದ್ರೆ ರಾಜಕಾರಣಿಗಳು ಅಂದ್ರೆ ಯಾರಿಗೆ ಅಂದ್ರೆ ಯಾರ ಬಲ್ಲಿ ಸೀಲ್ ಇರ್ತದ ಯಾರು ಯಾರಿಗೂ ಬಗ್ಗುದಿಲ್ಲ ಅಂತಂದ್ರೆ ಜಗದ್ಗುರುಗಳು ಜಗದ್ಗುರುಗಳನ್ನ ಸ್ಟೇಟ್ಮೆಂಟ್ ಕೊಟ್ಟಾರಂದ್ರೆ ಯಾರಿಗೇನು ತಿಳ್ಬೇಕಾ ಸಂದೇಶ ತಿಳಿಯೋಷ್ಟು ಶಕ್ತಿ ಇವತ್ತು ಸರಿಸಲು ಜಗದ್ಗುರುಗಳು ಇದು ಮಾಡ್ಯಾರ ಅದ್ರ ಕೂಡ ನಮ್ಮ ಬ್ರಹ್ಮಕುಮಾರಿ ಈಶ್ವರಿ ಅವರೂ ಇದ್ರಾಗ ಸೇರ್ಯಾರ ಇದೆಲ್ಲ ನೋಡಿಬಿಟ್ರೆ ಇದೊಂದು ಸಂಗಮ ಇವತ್ತು ತುಂಗಳದಲ್ಲಿ ನೀವು ಮಾಡಿರಿ ಹಚ್ಚಿಗೆ ರಾಜಕೀಯ ಭಾಷಣ ಮಾಡೋದು ಬೇಡ ಧರ್ಮದಲ್ಲಿ ಧರ್ಮನ ಅಷ್ಟೇ ಮಾತಾಡೋದು ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತೇಳಿ ನಿನ್ನೆ ಬಳ್ಳಾರಿ ಜಿಲ್ಲೆಯಲ್ಲಿ ವಕಪ್ ಸಲಾಗಿ ಹೋರಾಟ ನಾವು ಬಿಟ್ಟೇ ಇಲ್ಲೇನಾ ಯಾರೇನು ಹೊರಗೆ ಹಾಕ್ತೀನಂದ್ರೆ ಬಿಡೋರಲ್ಲ ಒಳಗೆ ತಗೋತೀನೋದ್ರು ಬಿಡೋಲ್ಲ ವಾಟಿ ವಕಪ್ ಕಾನೂನು ನೋಡ್ರಿ ನಾವು ಮೊನ್ನೆ ಒಂದು ವರದಿ ಕೊಟ್ಟು ಸುಮಾರು ಎರಡೂವರೆ ಸಾವಿರ ಪೇಸದ್ದು ಜಗದಂಬಿಕಾ ಪಾಲ ನಮ್ಮ ಚೇರ್ಮನ್ ಬಂದಿದ್ರು ಬಿಜಾಪುರ ಅವ್ರಿಗೆ ಗೊತ್ತಿಲ್ಲ ಇದು ಅವ್ರ ಪಾರ್ಲಿಮೆಂಟ್ ಜಾಯಿಂಟ್ ಪಾರ್ಲಿಮೆಂಟ್ ಚೇರ್ಮನ್ರಿಗೂ ಗೊತ್ತಿಲ್ಲ ಇವತ್ತು ಅನಾಹುತ ಈ ಕಾನೂನು ಐತಿತ್ತು ಮೊನ್ನೆ ಎರಡೂವರೆ ಸಾವಿರ ಬೇಸದ ಪಾರ್ಲಿಮೆಂಟ್ಗೆ ಹೋಯವ್ರು ಕೊಟ್ಟರೆ ಎರಡು ನಮ್ಮ ದೊಡ್ಡ ಚರ್ಚೆ ಮಾಡಿದ್ರು ಅವ್ರ ಅಧಿಕಾರಿಗಳು ಮೂರು ತಾಸು ಕೂತ್ರು ಏನೂ ನೀವು ಕಾನೂನಿದ್ರು ಯಾವ್ದು ಬೇಕಾದ ಮಟ್ಟವನ್ನು ಮಾಡ್ಕೋಬೋದು ಯಾವ ರೈತನೂ ಅಲ್ಲ ಏನೂ ಇಲ್ಲ ರೀ ಅದಕ್ಕೆ ಸಾವಿರಾರು ವರ್ಷದಿಂದ ಒಬ್ಬ ರೈತ ರೈತನ ಮಕ್ಕಳದ ಅದು ಅದ್ರ ಮ್ಯಾಗ ಒಕ್ಕ ಇನ್ನೊನ್ನೆ ಕಾಲಮ್ನಾಗ ಸೇರ್ಚ್ಬಿಟ್ಟಾರೆ ಬಿಜಾಪುರ ಜಿಲ್ಲೆದಾಗ ಹದಿನಾರು ಸಾವಿರ ಎಕರೆ ಮನೇಲಿ ನಿಮ್ಮ ಹೊನವಾಡ ಇಲ್ಲಿ ಪಂದ್ರಸ ಎಕರೆ ಇನ್ನೊಂದು ಲಿಸ್ಟ್ ಐತವ್ರದ್ದು ಮೊನ್ನೆ ನಾವು ఎట్ టు ఏ ఒక్కొంతి అందరూ ముందు ఆగదు ముందు సంస్థ బాధ్రెరు అదే ఒడవరే మనం అసెంబ్లీలు చర్చ మాది హోరటవి ఈ రీతి ధర్మద విచార బందాంత్ర గట్ీ నా యారి అంచోద నారో వరగదు ఆగోద యారు ఒర తె అందల తు సుమ్ సుమ ఈ నమ్మ పే చూ బందాక ఇల్ కత్నాకు చాటే ఖచ్చిత ಶೀಘ್ರದಲ್ಲಿ ಕಠಿಣ ಕ್ರಮಕ್ಕೆ ಎಚ್ಚರಿಕೆ ಏನೂ ಅಂದಿರೋದಿಲ್ಲ ಪಾಪ ಅವ್ರಿಗೆ ಅವರು ಅಮಿತ್ ಶಾ ಅವ್ರ ಮಟ್ಟಿಗೆ ಅವ್ರ ಅದಾರ ನಾನು ಬಿಜಾಪುರನಾಗ ನಾನು ಹೇಳಕತ್ತೀನಿ ಈ ಎರಡು ದಿವಸ ಹೊರಗೆ ಆಗ್ತಾನೆ ತಿಳ್ಸಿದ್ವಿ ಏನು ಆಗಲ್ಲ ನಮಗೆ ನಂಗೆ ಗಟ್ಟಿ ಹೇಗೆ ಇಲ್ಲಿ ಇನ್ನು ಮುಂದಿನ ನಾನೇ ಗಟ್ಟಿರ್ತೀನಿ ಇನ್ನು ಯಾವ ಕೆಲವು ದಿವ್ಸ ನಾನೇ ಇಲ್ಲಿ ಕರ್ನಾಟಕದಾಗ ನಿಮ್ಮ ಆಶೀರ್ವಾದದಿಂದ ಆಗಬೇಕಾಗಿತ್ತು ಅದು ಹಾಗೇ ಆಗ್ತೀನಿ ಹೇಳಿ ಈ ಸಂದರ್ಭದಾಗ ಹೇಳಿ ನಮ್ಮ ಉತ್ತರ ಕರ್ನಾಟಕ ಜನ ನಮ್ಮ ಶಕ್ತಿ ತೋರಿಸೋ ಕಾಲ ಬಂದಾಗ ತೋರಿಸೋನು ಎಷ್ಟು ವರ್ಷದ ಅನ್ಯಾಯ ಅದ ನಮ್ಗೆ ಕೆಲಸ ಎಲ್ಲರೂ ಕೂಡಿ ಮಾಡೋ ಅಂದ್ರೆ ಕೇಳ್ಕೊಂಡು ನಾನು ಎರಡು ಮಾತು ಮಾತನಾಡಿಸ್ತೀನಿ ಜೈ ಹಿಂದ್ ಜೈ